ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥ ಗಿಡಮೂಲಿಕೆ ಅಥವಾ ಔಷಧಿಗಳು ನಿಮಗೆ ದೊರೆಯದೇ ಇರತಕ್ಕಂಥ ಪಕ್ಷದಲ್ಲಿ ಮೇಲೆ ಕಾಣ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ಹೇಳಿದರೆ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ನಾವು ಕಳಿಸ್ಕೊಡ್ತೀವಿ. ದಯಮಾಡಿ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಕರೆ ಮಾಡಿ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ತುಂಬ ಎಪಿಸೋಡ್ಗಳಲ್ಲಿ ಮನೆಮದ್ದುಗಳು ಮತ್ತು ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಆರೋಗ್ಯದ ಒಂದು ಸುಸ್ಥಿತಿನಲ್ಲಿ ಆರೋಗ್ಯವನ್ನು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ. ಇವತ್ತು ನಿದ್ರಾಹೀನತೆ ಸಮಸ್ಯೆ. ಸ್ನೇಹಿತರೆ, ತುಂಬ ಜನಕ್ಕೆ ನಿದ್ರೆ ಬರ್ತಾ ಇಲ್ಲ ಅಂತಕ್ಕಂಥ ಸಮಸ್ಯೆ, ಇನ್ನು ತುಂಬ ಜನಕ್ಕೆ ನಿದ್ರೆ ಮಾಡಲಿಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ ಅಂತ ಸಮಸ್ಯೆ. ಈ ಒಂದು ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ಇವತ್ತು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ನಿದ್ರಾಹೀನತೆ ಸಮಸ್ಯೆ, ಯಾರಿಗೆ ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅಂಥ ಸ್ನೇಹಿತರಿಗೆ ತುಂಬ ಸರಳವಾದ ಒಂದು ಮನೆಮದ್ದನ್ನು ಮಾಡಿ ಯಾವ ರೀತಿಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹೊಸಬರು ಯಾರು ಮಾಡಿಲ್ಲ ಸ್ನೇಹಿತರು, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ತುಂಬ ಸರಳವಾದ ಮಾಹಿತಿಯನ್ನು ಕೊಡ್ತಕ್ಕಂಥ ಏಕೈಕ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನಲ್ಲಿ ತುಂಬ ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ ಮತ್ತು ಕಡಿಮೆ ಖರ್ಚಿನಲ್ಲಿ ಕೆಲವು ಖರ್ಚೇ ಇಲ್ದಕ್ಕಂಥ, ಖರ್ಚೇ ಮಾಡದೇ ಇರತಕ್ಕಂಥ ಔಷಧಿಗಳನ್ನು ನಾನು ನಿಮಗೆ ಪರಿಚಯ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ನಿದ್ರಾಹೀನತೆ ಸಮಸ್ಯೆಗೆ ನಮ್ಮ ಮನೇಲಿ ಇರ್ತಕ್ಕಂಥ ಬಲ್ತಿರ್ತಕ್ಕಂಥ ತೆಂಗಿನಕಾಯಿ ಸ್ನೇಹಿತರೆ, ಮರದಿಂದ ಆಗ್ತಾನೆ ಉದುರುತ್ತೆ ತೆಂಗಿನಕಾಯಿ, ಹಣ್ಣುಗಾಯಿ ಅಂತ ಹೇಳ್ತೀವಿ, ಹಳ್ಳಿ ಕಡೆಯಲ್ಲಿ ಹಣ್ಣುಗಾಯಿ ಅಂತ ಹೇಳ್ತೀವಿ. ಈ ಹಣ್ಣಾಗಿರ್ತಕ್ಕಂಥ ತೆಂಗಿನಕಾಯನ್ನು ಸುಲಿದು ಚೆನ್ನಾಗಿ ತುರಿಬೇಕು. ಒಂದು ತೆಂಗಿನಕಾಯನ್ನು ಸಂಪೂರ್ಣವಾಗಿ ತುರಿಬೇಕು. ತುರಿದು ಅದರ ಹಾಲನ್ನು ತೆಗೆದುಕೋಬೇಕು ಸ್ನೇಹಿತರೆ. ಹಾಲನ್ನು ತೆಗೆದುಕೊಂಡು ಒಂದು ಸೈಡ್ನಲ್ಲಿ ಇಟ್ಕೊಳ್ಳಿ. ಬೆಲ್ಲವನ್ನು ಹಾಕಿ ಈ ಹಾಲನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕು. ಇದರ ಜೊತೆಗೆ ಡ್ರೈ ಫ್ರೂಟ್ಸ್ ಬಳಸ್ತಕ್ಕಂಥವ್ರು ಡ್ರೈ ಫ್ರೂಟ್ಸ್ನ ಬಳಸ್ಬೋದು. ಏಲಕ್ಕಿಯನ್ನು ಆ ಫ್ಲೇವರ್ಗೋಸ್ಕರ ಮಿಕ್ಸ್ ಮಾಡಬೇಕು ಅಂತಂದರೆ ಏಲಕ್ಕಿಯನ್ನು ಫ್ಲೇವರ್ಗೋಸ್ಕರ ಮಿಕ್ಸ್ ಮಾಡ್ಬೋದು. ಇದರ ಜೊತೆಗೆ ತುಂಬ ವೆರಿ ಇಂಪಾರ್ಟೆಂಟ್ ಅಂತಂದರೆ ಗಸಗಸೆಯನ್ನು ಒಂದು 50 ಗ್ರಾಮಿಂದ 100 ಗ್ರಾಮ್ ಗಸಗಸೆಯನ್ನು ಚೆನ್ನಾಗಿ ಪುಡಿ ಮಾಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಸ್ನೇಹಿತರೆ. ಸ್ವಲ್ಪ ಆ ಬಿಳಿ ಬಣ್ಣ ಇರತಕ್ಕಂಥ ಆ ಹಾಲು ಕಂದು ಬಣ್ಣಕ್ಕೆ ತಿರುಗೋ ಒಂದು ಸಮಯದವರೆಗೆ ಸಣ್ಣ ಉರಿನಲ್ಲಿ ಇದನ್ನು ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಬೇಕು.
ಈ ಕುದ್ದಿರ್ತಕ್ಕಂಥ ಹಾಲನ್ನು ಊಟದ ನಂತರ 3-4 ದಿವಸ ಕುಡಿದ್ರೆ ಸಾಕು ಸ್ನೇಹಿತರೆ. ಅಂದರೆ ಯಾರ್ಯಾರಿಗೆ ನಿದ್ರಾಹೀನತೆ ಸಮಸ್ಯೆ ಇದೆ, ಮಲಗಿದ ತಕ್ಷಣ ನಿದ್ರೆ ಬರ್ತಾ ಇಲ್ಲ, 1 ಗಂಟೆ 2 ಗಂಟೆ ಹಾಸಿಗೆ ಮೇಲೆ ಒದ್ದಾಡಬೇಕು, ಆಮೇಲೆ ನಿದ್ರೆ ಬರ್ತದೆ ಅಂತಕ್ಕಂಥವ್ರು ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ ಸ್ನೇಹಿತರೆ. ನಿಮಗೆ 100ಕ್ಕೆ 100ರಷ್ಟು ರಿಸಲ್ಟು ಸಿಕ್ಕೇ ಸಿಗುತ್ತೆ. ಮತ್ತು ಇನ್ನೊಂದು ಅದ್ಭುತವಾದ ಕೆಲಸವನ್ನು ನಾವು ನಮ್ಮ ಈ ಶಿವಾನಂದ ಆಶ್ರಮದಲ್ಲಿ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತಾಯಿದ್ದೀವಿ. ಮತ್ತು ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದಾರೆ, ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದೀರಾ ಅವರಿಗೆ ಔಷಧಿನ ಇಲ್ಲಿ ಕೊಡ್ತಾಯಿದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಂಪರ್ಕಿಸಿ ಔಷಧಿಯನ್ನು ಪಡಿಬೋದು. ಮತ್ತು ಸ್ನೇಹಿತರೆ, ಇನ್ನೊಂದು, ಯಾರಿಗೆ ಔಷಧಿಗಳು ಸಿಗೋದಿಲ್ಲ, ನಾನು ಹೇಳಿರ್ತಕ್ಕಂಥ ಔಷಧಿಗಳು ಯಾರಿಗೆ ಸಿಗೋದಿಲ್ಲ, ಅದನ್ನು ತುಂಬ ದೂರದ ಊರುಗಳಲ್ಲಿ ಇರ್ತಕ್ಕಂಥವ್ರು ಕೊರಿಯರ್ ಮೂಲಕ ನೀವು ತರಿಸ್ಕೋಬೋದು. ನಾವು ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದರೆ ಸಾಕು, ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ನಾವು ನಿಮ್ಮ ವಿಳಾಸಕ್ಕೆ ಕೊರಿಯರ್ ಮೂಲಕ ಈ ಔಷಧಿಗಳನ್ನು ತಲುಪಿಸ್ತೀವಿ. ಇನ್ನು ಬರ್ತಕ್ಕಂಥ ಎಲ್ಲ ಎಪಿಸೋಡ್ಗಳಲ್ಲೂ ತುಂಬ ಸರಳವಾದ ಮನೆಮದ್ದು ಮತ್ತು ಕೈಗೆ ಎಟುಕುವಂಥ ಪರಿಚಯ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು, ಪರಿಚಯ ಇಲ್ಲದೇ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ನಾನು ನಿಮ್ಮ ಮುಂದೆ ಮುಂದಿನ ಎಪಿಸೋಡ್ಗಳಲ್ಲಿ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.